ಬಹಳ ಬಹಳ ಖುಷಿಯ ವಿಷಯ. ಎಫ್ ಸಿ ಎಲ್ ನಮ್ಮ ಭರತ ಆ, ಅವಿಚ್ಛಿನ್ನವಾಗಿ ಇದು ಹನ್ನೊಂದನೇ ಸೀಸನ್ನು ಶುರು ಮಾಡಿದಾಗ್ಲೂ ಅವನ ಬಂದು ಹೇಳಿದ್ದು ಅವನ ಉದ್ದೇಶ ಅವಾಗಲೇ ಕೇಳಿ ತುಂಬಾ ಒಳ್ಳೆ ಐಡಿಯಾ ಮಾಡು ಅಂತ ಹೇಳಿದ್ದೆ.
ಅವ್ರು ಆರ್ಡ್ರ್ ಬರಲ್ಲ. ಒಂದು ಸೀಸನ್ ಬಂದರೆ ಒಂದು ಸೀಸನ್ ಬರಲ್ಲ, ಒಂದು ಸೀಸನ್ ಬರಲ್ಲ. ನಾನು ಸುಮಾರು ಸೀಸನ್ ಒಂದು ಬಂದರೆ ಒಂದು ಬರ್ತಾರೆ, ಒಂದು ಬಂದರೆ ಒಂದು ಬರಲ್ಲ.
ಇಷ್ಟು ಚೆನ್ನಾಗಿ ಮಾಡ್ತಾನೆ, ಇಷ್ಟು ಸತತವಾಗಿ ಹನ್ನೊಂದನೇ ಸೀಸನ್ನ ಇಷ್ಟು ಸಕ್ಸಸ್ಫುಲ್ ಆಗಿ ಮಾಡ್ಕೊಂಡ್ ಬರ್ತಾನೆ ಅಂತ ಅವತ್ತು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಅವರು ವಿಷ್ಣುವರ್ಧನ್ ಅವ್ರು ಮಾಡ್ತಾರಲ್ಲ, ಚೆನ್ನಾಗಿ ಮಾಡ್ತಾರೆ ಅವರು.
ಬಟ್ ಕಳೆದ ವರ್ಷದಿಂದ ಇನ್ನೂ ಒಂದು ಮಟ್ಟಕ್ಕೆ ಹಿಂಗೆ ಲೈವ್ ಸ್ಟ್ರೀಮಿಂಗ್ ಜೊತೆಗೆ ಟೆಲಿಕಾಸ್ಟ್ ಮಾಡ್ತಾ ಇಷ್ಟು ಇಷ್ಟು ಚೆನ್ನಾಗಿ ಒಂದು ಟೂರ್ನಮೆಂಟ್ ನ ಆಯೋಜನೆ ಮಾಡಿ ನಡ್ಸ್ಕೊಂಡ್ ಬರೋದು ತುಂಬಾ ಕಷ್ಟದ ವಿಷಯ.
ಇನ್ನೇನು ಆ ಶೋ ಕರೆಕ್ಟಾಗಿ ಇದು ಮಾಡಲ್ಲ. ಸುಮಾರು ಜನ ಹದಿನಾರು ಜನ ಇಷ್ಟು ಅದೊಂದು ಬಿಟ್ಟು ಇನ್ನೇನೇ ಇರ್ಬೋದು, ಅವ್ರು ಇರ್ಬೋದು, ದರ್ಶಿ ಇರ್ಬೋದು, ನೆಕ್ಸ್ಟ್ ರಕ್ಷಿತ್ ಇರ್ಬೋದು, ಎಲ್ಲ ಚೆನ್ನಾಗಿ ಮಾಡ್ತಾರೆ. ಈ ಹದಿನಾರು ಜನಕ್ಕೆ ಇಪ್ಪತ್ತೊಂದು ಇಷ್ಟು ಎಲ್ಲ ಕ್ಯಾಟಗರಿ ಅವನು ಅವರ ಸೆಟ್ಟಿಗಿರ್ತಾನೆ, ಇನ್ನು ಎಲ್ಲ ಪ್ಲೇಯರ್ ಇರ್ತಾರೆ, ಫ್ರೀ ಆಗಿರ್ತಾರೆ, ನೆಕ್ಸ್ಟಿಗೆಲ್ಲ ಸಿಗ್ತಾರೆ, ಉಲ್ಟಾ
ಆ, ಒಬ್ಬನೇ ಏಕಾಂಗಿಯಾಗಿ ಇವೆಲ್ಲ ಮಾಡ್ಕೊಂಡು ಬಂದಿರೋದು ಅವನ್ನ ನೋಡ್ರೆ ತುಂಬಾ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಏನಂದ್ರೆ ಫ್ಯಾನ್ಸ್ ಕ್ರಿಕೆಟ್ ಲೀಗ್ ಅಭಿಮಾನಿಗಳಿಂದ ನಾವು, ಅವ್ರಿಗಾಗಿ ನಾವು ಏನು ಮಾಡಿದ್ರೂ ಸಾಲದು, ಅವ್ರ ಋಣ ತೀರ್ಸಕ್ಕಾಗಲ್ಲ. ಸಿನಿಮಾ ಗೆಲ್ಲಿ, ಸಿನಿಮಾ ಸೋಲ್ಲಿ, ಸಿನಿಮಾ ಬರ್ಲಿ ಬರದೇ ಇರ್ಲಿ, ತಡ ಆಗ್ಲಿ, ಯಾವಾಗ್ಲೂ ನಮ್ ಜೊತೆಗಿದ್ದು ನಮ್ಗೆ ಹುರುಪ್ ತುಂಬತಕ್ಕಂಥವ್ರು ಅಭಿಮಾನಿಗಳು. ಅವ್ರು ಕೊಡ್ತಕ್ಕಂಥ ಉತ್ತೇಜನನೇ ನಾವು ಎಷ್ಟೇ ಕಷ್ಟ ಆಗ್ಲಿ ಇಷ್ಟ ಆಗ್ಲಿ ಏನೇ ಆದ್ರೂ ಸಿನಿಮಾಗಳನ್ನ ಮಾಡ್ತಾ ಎಫರ್ಟ್ ಹಾಕಕ್ಕೆ ಸ್ಫೂರ್ತಿ ಆಗೋದು ಅವರಿಂದನೇ. ಸ್ಫೂರ್ತಿ ತುಂಬೋರು ಅವರೇ ನಮಗೆ. ಏನಾಗುತ್ತೆ, ಪ್ರತಿಯೊಬ್ಬ ಕಲಾವಿದನ ಅಭಿಮಾನಿಗಳು ಅವರವರ ಸಿನಿಮಾ ಬಂದಾಗ, ಅವರವರ ವಿಷಯ ಬರ್ಡೇ ಇದ್ದಾಗ ಅಥವಾ ಅವ್ರದ್ದು ಯಾವುದೋ ಒಂದು ಸಂದರ್ಭದಲ್ಲಿ ಜೊತೆಯಾಗಿರ್ತಾರೆ. ಅವ್ರುಗಳೆಲ್ಲ ಈ ತರ ಒಂದು ಒಂದು ವೇದಿಕೆಯಲ್ಲಿ ಹಲವಾರು ಕಲಾವಿದರ ಅಭಿಮಾನಿಗಳು ಒಟ್ಟಿಗೆ ಸೇರಿ ಈ ತರ್ತಕ್ಕಂಥ ಈ ತರ ಒಂದು ಟೂರ್ನಮೆಂಟ್ ಆಡ್ತಾ ಅಭಿಮಾನವನ್ನ ಸೆಲೆಬ್ರೇಟ್ ಮಾಡೋದಿದೆಯಲ್ಲ, ಇದು ತುಂಬಾನೇ ಒಳ್ಳೆ ಒಳ್ಳೆ ವಿಷಯ, ಒಳ್ಳೆ ಬೆಳವಣಿಗೆನೂ ಹೌದು. ಏನಂದ್ರೆ ಈ ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮಾತಾಡ್ರೆ ಹೆಚ್ಚು, ಒಂದು ಮಾತಾಡ್ರೆ ಕಡಿಮೆ ಅಂತಕ್ಕಂಥ ಸಂದರ್ಭದಲ್ಲಿ ಎಲ್ಲಾ ಕಲಾವಿದರ ಅಭಿಮಾನಿಗಳು ಈ ತರ ಸೇರಿ ಅಭಿಮಾನವನ್ನ ಸೆಲೆಬ್ರೇಟ್ ಮಾಡ್ತಾ ಅವರೆಲ್ಲರೂ ನಾವೆಲ್ಲರೂ ಒಟ್ಟಿಗೆ ಇದೀವಿ ಅಂತ ಹೇಳ್ತಾ, ಇದು ಬರೀ ಒಬ್ಬ ಕಲಾವಿದನ ಅಭಿಮಾನಿಯಾಗಲ್ದೆ ಕನ್ನಡ ಸಿನಿಮಾವನ್ನು ಅವ್ರು ಎಷ್ಟರ ಮಟ್ಟಕ್ಕೆ ಪ್ರೀತಿಸ್ತಾರೆ, ಅಭಿಮಾನಿಸ್ತಾರೆ ಅನ್ನೋದನ್ನ ಈ ತರ ಒಕ್ಕೊರ್ಲಿಂದ ಹೇಳ್ತಾರೆ. ಈ ಒಂದು ಕಾನ್ಸೆಪ್ಟೇ ತುಂಬಾ ಖುಷಿ ನನಗೆ. ಎಲ್ರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಏನಂದ್ರೆ ಆಟ ಅಂದಾಗ ಒಂದು ತಂಡ ಗೆಲ್ಲುತ್ತೆ, ಒಂದು ತಂಡ ಸೋಲುತ್ತೆ. ಸಿನಿಮಾ ಆದ್ರೂ ಅಷ್ಟೇ, ಒಂದ್ಸಲಿ ಒಂದು ಸಿನಿಮಾ ಗೆಲ್ಲುತ್ತೆ, ಒಂದು ಸಿನಿಮಾ ಸೋಲುತ್ತೆ. ಪ್ರಯತ್ನ ಅಂಡ್ ಉದ್ದೇಶ ಎರಡು ತುಂಬಾ ಮುಖ್ಯ ಆಗುತ್ತೆ. ಯಾವಾಗ ಒಳ್ಳೆ ಸದುದ್ದೇಶದಿಂದ ಒಂದು ಒಳ್ಳೆ ಸದ್ದಾರಿಲಿ ನಮ್ಮ ಪ್ರಯತ್ನಗಳಿರುತ್ತೆ, ನಮ್ಮ ಎಫರ್ಟ್ಸ್ ಇರುತ್ತೆ, ಅದರ ಫಲಶ್ರುತಿ ಯಾವಾಗಲೂ ಚೆನ್ನಾಗೇ ಇರುತ್ತೆ. ಸೊ ನಿಮ್ಗೆ ಎಲ್ರಿಗೂ ಎಲ್ರಿಗೂ ಆಲ್ the best. ನೀವು ಈ ಒಂದು ಉದ್ದೇಶನೇ ದೊಡ್ಡ ಗೆಲುವು, ಇಲ್ಲಿ ಕಂಟೆಂಡರ್ಸ್ ಆಗಿ ಬರೋದೇ ದೊಡ್ಡ ಗೆಲುವು. ಆ, ಆಟದಲ್ಲಿ ರಿಸಲ್ಟ್ is definite. So ಎಲ್ರಿಗೂ ಎಲ್ಲ ಪ್ರಯತ್ನಕ್ಕೂ, ಅಂದ್ರೆ ಎಲ್ಲ ತಂಡಕ್ಕೂ ಇಂಡಿವಿಜುವಲಿ ಆಲ್ the best ಹೇಳ್ತಾ, ಚೆನ್ನಾಗಾಡಿ, ಸೆಲೆಬ್ರೇಟ್ ಮಾಡಿ, ಕನ್ನಡವನ್ನ, ಕನ್ನಡ ಸಿನಿಮಾವನ್ನ, ಕನ್ನಡ ಸಿನಿ ಕಲಾವಿದರನ್ನ ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತಾ ಬೆಸ್ಟ್ ವಿಶಸ್, ತುಂಬಾ ಒಳ್ಳೇದಾಗ್ಲಿ.
Sir, thank you so much. And ಹಾಗೆ ನೀವು ಅಲ್ಲಿ ಸ್ಟೇಜ್ ಮೇಲ್ಗಡೆ ಬಂದಾಗಿದೆ. ಸೊ ಹಾಗೆ ಟ್ರಾಫಿ ಲಾಂಚ್ ಮಾಡೋದಕ್ಕಿಂತ ಮುಂಚೆ ಸರ್, ಆ್ಯಕ್ಚುಲಿ ನಾನು ಇದೊಂದು ಪರ್ಸ್ನಲ್ ಆಗಿ ಕೇಳ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ನಿಮ್ಮ ಒಂದು ವಯಸ್ಸು ತುಂಬಾನೇ ಇಷ್ಟಪಡ್ತಾರೆ. ಸೊ ಒಂದು ಡೈಲಾಗ್ ಬಿಟ್ರೆ ಇನ್ನೂ ಖುಷಿ ಆಗುತ್ತೆ ಅಂತ ನಮಗೆಲ್ಲ ಅನ್ಸುತ್ತೆ. ಅದೆಲ್ಲ ಫ್ಯಾನ್ಸ್ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರನೇ ಒಂದು ಡೈಲಾಗ್ ಯಾವ್ದಾದ್ರು.
ಬಿಲ್ದಲ್ಲಿರ್ಬೇಕಾಗಿದ್ ಬೀದಿಗೆ ಬಂದ್ಬಿಟ್ರೆ ಹುಲಿ ಆಗ್ಬಿಡಕ್ಕಿಲ್ಲ ಕಲ. ಇಲಿ ಇಲಿನೇ, ಹುಲಿ ಹುಲಿನೇ.
Thank you sir, thank you so much.
ಓಕೆ.
ನಮ್ಮ ಆನಂದ್ ಸ್ಪೋರ್ಟ್ಸ್, ಆನಂದ್ ಆಡಿಯೋ ನ ಒಂದು ಸ್ಪೋರ್ಟ್ಸ್ ಘಟಕ ಇದೊಂದು ತುಂಬಾ ನನಗೆ ಖುಷಿ ಕೊಟ್ಟಂತ ವಿಚಾರ. ಯಾಕಂದ್ರೆ ನಮ್ಮ ಕನ್ನಡ ಅಂದ್ರೆ ನಮ್ಮ ಮೊನ್ನೆ ರಾಜ್ ಕಪ್ ಇಂದ ಶುರುವಾದದ್ದು. ನಾವೆಲ್ಲ ರಾಜ್ ಕಪ್ ಆಡ್ಬೇಕಾದ್ರೆ ಆನಂದ್ ಸ್ಪೋರ್ಟ್ಸ್ ಅವರು ಲೈವ್ ಸ್ಟ್ರೀಮಿಂಗ್ ಮಾಡಿದ್ರು. ಆ, ನಮ್ಮದು ಅಂತ ಒಂದು ಸಂಸ್ಥೆ ಈ ತರ ನಮ್ಮ ನಮ್ಮ ಕ್ರೀಡಾಪಟುಗಳದಾಗ್ಲಿ, ನಮ್ಮ ರಾಜ್ಯದ್ದು ಅಥವಾ ನಮ್ಮ ಚಿತ್ರತಂಡ ಚಿತ್ರರಂಗದನ್ನ ಅಂದ್ರೆ ಈ ಕ್ರಿಕೆಟ್ ಟೂರ್ನಮೆಂಟ್ ಆಗ್ಲಿ, ಮುಂದೆ ಬರ್ತಕ್ಕಂಥ ಬೇರೆ ಬೇರೆ ಟೂರ್ನಮೆಂಟ್ನು ನೀವು ಲೈವ್ ಟೆಲಿಕಾಸ್ಟ್ ಮಾಡ್ಲಿ ಅಂತ ಕೇಳ್ಕೊಳ್ತಾ, ಈ ತರ ಒಂದು ಪ್ರಯತ್ನಕ್ಕೆ ನೀವು ಬೆನ್ನೆಲುಬಾಗಿ ನಿಂತಿದ್ದೀರಿ, ಜೊತೆ ಕೊಡ್ತಿದ್ದೀರಿ. ಆ, ಆನಂದ್ ಸ್ಪೋರ್ಟ್ಸ್ ಅವ್ರಿಗೆ ತುಂಬಾ ಹೃದಯದ ಅಭಿನಂದನೆಗಳು. ಒಳ್ಳೇದಾಗ್ಲಿ, ದೊಡ್ಡ ಸಂಸ್ಥೆಯಾಗಿ ಬೆಳೀಲಿ. ಆನಂದ್ ಆಡಿಯೋ ಅಷ್ಟೇ, ಆನಂದ್ ಸ್ಪೋರ್ಟ್ಸ್ ಕೂಡ ಇನ್ನೊಂದು ದೊಡ್ಡ ಮಟ್ಟಕ್ಕೆ, ದೊಡ್ಡ ಸ್ಥಾಯಿಗೆ ತಲುಪಲಿ ಅಂತ ಕೇಳ್ಕೊತೀನಿ.
ಒಂದು ಹೊಸ ಸಾಹಸಕ್ಕೆ ಇಟ್ಟು ಮುಂದುವರಿಯೋಕ್ಕೆ ಏನೇನೋ ಮಾಡ್ತಾ ಇದ್ದಾರೆ. ಆಗಲಿ, ಅವ್ರಿಗೆ ಸ್ವಲ್ಪ ಮೊನ್ನೆಲ್ಲ ಒಂಚೂರು ಬೇಜಾರು ಮಾಡ್ಕೊಂಡಿದ್ರು, ಅಂದರೆ ಸಪೋರ್ಟ್ ವಿಚಾರದಲ್ಲಿ. ಆಗತ್ತೆ, ಬಿಗಿನಿಂಗಲ್ಲೆಲ್ಲ ಹಾಗೆ ಇರುತ್ತೆ, ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ. ಆ ಬಿಗಿನಿಂಗಲ್ಲಿ ಏನು ಸ್ಟ್ರಗಲ್ ಮಾಡ್ತಾರೋ ಮಾಡಬೇಕು, ಪ್ರತಿಯೊಬ್ಬ ಮನುಷ್ಯನಲ್ಲೂ ಆಗಿದೆ ಅದು. ವಸಿಷ್ಠ ಸರ್ ನಿಮ್ಮದು ಆಗಿದೆ ಸರ್, ನಮ್ಮದು ಆಗಿದೆ. ಹಾಗಾಗಿ ಇಡೀ ಭರತ್ ಅವರ ಇಡೀ ಏನು ಅವ್ರದ್ದು ಮಾಡಕ್ಕೆ ಹೊರಟಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಇಡೀ ತಂಡಕ್ಕೆ ಒಳ್ಳೇದಾಗಲಿ. ನಮ್ಮ ಸಪೋರ್ಟ್ ಅಂತೂ ಯಾವಾಗಲೂ ಖಂಡಿತವಾಗ್ಲೂ ಅವ್ರಿಗೆ ಇದ್ದೇ ಇರುತ್ತೆ ಸರ್. ಸೊ ಹಾಗಾಗಿ ವಸಿಷ್ಠ ಅವರು ಕೂಡ ಇವ್ರ ಜೊತೆ ಕೈ ಜೋಡಿಸಿರೋದಕ್ಕೆ ತುಂಬ ಹೃದಯ ಧನ್ಯವಾದಗಳು ಕೇಳ್ಕೊಳ್ತೀನಿ ಸರ್. ಹಾಗೆ ನಾನೆಲ್ಲ ಮಾಧ್ಯಮ ಸ್ನೇಹಿತರುಗಳು ಕೂಡ ಇಂಥ ಒಂದು ವಿಚಾರಕ್ಕೆ ಭರತ್ ಒಬ್ಬರೇ ಮಾಡೋದು ಅಂತಲ್ಲ, ಯಾರೇ ಮಾಡಿದ್ರು ಕೂಡ ಒಂದು ಸ್ವಲ್ಪ ಎಂಕರೇಜ್ ಮಾಡಿ ಆ, ಅಂತ ಕೇಳ್ಕೊಳ್ತಾ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. Thank you.
ಇದ್ದಾರೆ, ಆರ್ಟಿಸ್ಟ್ ಇದ್ದಾರೆ, ಯೂಟ್ಯೂಬ್ಸ್ ಅವ್ರು ಆಡ್ತಾ ಇದ್ದಾರೆ, ಎಲ್ಲ ಮೀಡಿಯಾದವ್ರು ಎಲ್ಲರೂ ಇದ್ದಾರೆ, ಎಲ್ಲ ಮಿಕ್ಸಲ್ಲಿ ಆಡ್ತಾ ಇದ್ದಾರೆ. ನಿಮ್ಗೆ ಕೇಳೋದೊಂದೇ ಒಂದು ಸಪೋರ್ಟ್ ಮಾಡಿ. ಆ, ನಾವೆಲ್ಲ ಬರೀ ಸ್ಟಾರ್ಗೆ ಬರೀ ಒಂದು ಸಿನಿಮಾಗೆ ಸಪೋರ್ಟ್ ಮಾಡೋದಲ್ಲ, ಒಬ್ರು ಸ್ಟಾರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದ್ರೆ ನಾವೆಲ್ಲ ಸೇರಬೇಕು. ಇಲ್ಲಿ ಹೇಗೆ ಸೇರಿದ್ದೀರಿ ಅದೇ ಥರ ಅಲ್ಲಿ ಸೇರೋ ಥರ ಆಗಲಿ ಅಂತ ನಾನು ಕೇಳ್ಕೊತೀನಿ. Thank you so much. ಆಮೇಲೆ ನನಗೆ ದೊಡ್ಡ ಸಾಥ್ ಕೊಟ್ಟ ಆನಂದ್ ಸ್ಪೋರ್ಟ್ಸ್ ಇಂಡಿಯಾ, ನನ್ನ ಮನೀಶ್ ಸರ್ ಆಗ್ಬೋದು, ಶ್ಯಾಮ್ ಸರ್ ಆಗ್ಬೋದು, ಆನಂದ್ ಸರ್ ಆಗ್ಬೋದು, ನನಗೆ ಇದಕ್ಕೆಲ್ಲ ಮುಂದೆ ಹೋಗೋಕ್ಕೆ ವಿಷ್ಣು ಸರ್ ಆಗ್ಬೋದು, ಎಲ್ಲ ಪ್ರೋತ್ಸಾಹ ಕೊಟ್ಟು ಎಲ್ಲರಿಗೂ thank you ಹೇಳ್ತೀನಿ. ಆನಂದ್ ಸ್ಪೋರ್ಟ್ಸ್ ಇಂಡಿಯಾದಲ್ಲಿ ಲೈವ್ ಕವರೇಜ್ ಬರ್ತಾ ಇದೆ, ಪ್ರತಿಯೊಬ್ಬರು ಶೇರ್ ಮಾಡಿ ಸಪೋರ್ಟ್ ಮಾಡಿ. ಆ, ಇನ್ನ ಕಾರ್ಯಕ್ರಮ ತುಂಬ ಚೆನ್ನಾಗಿರುತ್ತೆ. ಇಪ್ಪತ್ತೇಳು ಇಪ್ಪತ್ತೆಂಟು ಇದೇ ವಿಜಯನಗರ ಬಿ ಜಿ ಎಸ್ ಗ್ರೌಂಡಲ್ಲಿ ನಡೀತಾ ಇದೆ. ಸೊ ಎಲ್ಲರೂ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. ಆಮೇಲೆ ಇನ್ನ ದೊಡ್ಡ ಸಪೋರ್ಟ್ ಅಂದರೆ ನಮ್ಮ P R O Venkatesh sir. ಏನೇ ಇದ್ರೂ ನೀನು ಮಾಡು, ನನ್ನ ಜೊ ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ತಾರೆ. ಅದೇ ನಮಗೊಂದು ದೊಡ್ಡ ಸಾಥು. ಈ ವೇದಿಕೆ ಎಲ್ಲ ಸಿಗೋದು ನಮ್ಗೆ ಕಷ್ಟ. ಈ ವೇದಿಕೆ ಸಿಗಬೇಕು ಅಂದರೆ ನಮ್ಮ ನವರಸನ್ ಸರೇ ಇಂಪಾರ್ಟೆಂಟ್ ನನಗೆ. ಅವರು ಇವತ್ತು ಮೀಟಿಂಗಲ್ಲಿದ್ದಾರೆ, ಸಿಕ್ಕಿಲ್ಲ. ನನಗೆ ಇಷ್ಟು ದೊಡ್ಡ ವೇದಿಕೆ ನಾನು ಮಾಡ್ತೀನೋ ಇಲ್ವೋ ನನಗೂ ಗೊತ್ತಿರಲ್ಲ, ಬಟ್ ನೀನು ಮಾಡು ಮಗ, ನಿನ್ನ ಜೊತೆ ಇರ್ತೀನಿ, ಯಾವಾಗಲೂ ಇರ್ತೀನಿ, ನಿನ್ಗೇನು ಬೇಕು ಸಪೋರ್ಟ್ ಇರ್ತೀನಿ ಅಂತೇಳಿ ಅವ್ರ ಟೀಮಿಂದ ಈ ವೇದಿಕೆ ನಮಗೆ ಸ್ಪಾನ್ಸರ್ಶಿಪ್ ಆಗಿ ಮಾಡಿಕೊಟ್ಟು, ಮತ್ತು ಅದ್ರ ಜೊತೆ ನಮ್ಮ ಲಕ್ಷ್ಮೀ ಸರ್ ಆಗ್ಬೋದು, ಸ್ವಸ್ತಿಕ್ ಅವ್ರು ಆಗ್ಬೋದು, ಹಾಗೆ ತುಂಬ ಜನ ಇದ್ದಾರೆ, ಎಲ್ಲದಕ್ಕೂ ಸಾಥ್ ಕೊಡ್ತಾ ಇದ್ದಾರೆ. ನಮ್ಮ ಟೀಮ್ ಅವ್ರು ಆಗ್ಬೋದು, ಮತ್ತು ನಮ್ಮ ಪ್ರೇಮ್ ಸಾಗರ್ ಆಗ್ಬೋದು, ಅವರು ನನ್ನ ಜೊತೆ ಒಂದು ಹದಿಮೂರು ಹದಿನೈದು ವರ್ಷದಿಂದ ಜೊತೆಲಿದ್ದಾರೆ.
ಇಲ್ಲಿಂದ ಹೇಗಿದ್ದಾರೆ ಇವಾಗ ಇಲ್ಲಿವರೆಗೂ ಜೊತೆಲೇ ಬಂದಿದ್ದಾರೆ, ಏನೇ ಇದ್ರೂ ಸಪೋರ್ಟ್ ಮಾಡ್ತಾರೆ. ಆ, ಇದೇ ಥರ ನಾನು ಎಲ್ಲ ಫ್ಯಾನ್ಸ್ಗೂ ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ, ಸ್ವಲ್ಪ ಎಲ್ಲರೂ ಚೆನ್ನಾಗಿ ಆಡೋಣ. ಕಪ್ ಗೆಲ್ಲೋದಲ್ಲ ಮುಖ್ಯ, ಚೆನ್ನಾಗಿ ನಾವೆಲ್ಲ ಒಗ್ಗಟ್ಟಾಗಿರೋದೇ ಒಂದು ಮುಖ್ಯ ಇರೋದು. ಸೊ ಯಾವ ಸ್ಟಾರ್ಗೂ ಅವಮಾನ ಆಗಬಾರ್ದು, ನಾವು ಯಾರು ಅವಮಾನ ಮಾಡೋರ್ನು ಬಿಡಬಾರ್ದು. ಯಾವುದೇ ಇದು ತಿದ್ದಿ ನಾವು ತಿಳಿಸೋ ಥರ ಇರಬೇಕು. ಸೊ ನಾವೆಲ್ಲ ಎಂಕರೇಜ್ ಮಾಡಿಕೊಂಡು ಚೆನ್ನಾಗಿ ಆಡ್ಕೊಂಡು ಎಂಟರ್ಟೈನ್ಮೆಂಟ್ ಆಗಿರೋಣ. ಇನ್ನು ಇದನ್ನ ದೊಡ್ಡ ಲೆವೆಲ್ಗೆ ಆಗಬೇಕು ಅಂದರೆ ಪ್ರತಿ ಸ್ಟೆಪ್ ಬೈ ಸ್ಟೆಪ್ ಆಗತ್ತೆ, ಒಂದೇ ಸಲ ಎಲ್ಲ ಆಗಲ್ಲ, ಎಲ್ಲದಕ್ಕೂ ಸಪೋರ್ಟ್ ಬೇಕಾಗತ್ತೆ. ಆ, ನಿಮ್ಮೆಲ್ಲ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. Thank you.
So F C L season eleven trophy, ಸ್ವಲ್ಪ ಜೋರ ಚಪ್ಪಾಳೆ ಬರಬೇಕು. Yes, thank you sir, thank you for the launching. And yes, yeah.
Trophy ಬೇಡ.
ಹೇಗಿದೆ ಇಂಪಾರ್ಟೆಂಟ್ ಅಂತ.